ನನಗೂ ಈ ವಿಚಾರ ಗೊತ್ತಿರಲಿಲ್ಲ. ನಾನು ಬೆಳಿಗ್ಗೆ ಟಿ ವಿಯನ್ನು ನೋಡಿದೆ, ಪ್ರಜಾವಾಣಿ ಪೇಪರ್ನ ನೋಡಿದೆ, ಮುಖಪುಟದಲ್ಲೇ ಬಂದಿರತಕ್ಕಂಥ ಸುದ್ದಿಯನ್ನು ಸಹ ನಾನು ಗಮನಿಸಿದೆ. ಏನು ಬಿ ಜೆ ಪಿ ಪಕ್ಷದವರು ಮತ್ತು ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರ್ತಕ್ಕಂಥ ಜೆ ಡಿ ಎಸ್ ಮೈತ್ರಿ ಪಕ್ಷದವರು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಬಹಿರಂಗವಾಗಿ ಮಾನ್ಯ ಸಂಸದರಾದಂಥ ಸುಧಾಕರ್ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡು ಆ ಸಮಾರಂಭದ ಮಧ್ಯದಲ್ಲಿ ಊಟದ ಜೊತೆ ಬಿಯರ್ ಬಾಟ್ಲ್ಗಳನ್ನು, ಎಣ್ಣೆ ಪಾಕೆಟ್ಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾನು ಮಾಧ್ಯಮದಿಂದ ಮಾಧ್ಯಮದ ಮುಖಾಂತರ ನೋಡಿದೆ. ಪ್ರಿಂಟ್ ಮಾಧ್ಯಮದಲ್ಲೂ ಸಹ ನಾನು ಅದನ್ನು ಗಮನಿಸಿದೆ. ಇದಕ್ಕೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ಭಾರತೀಯ ಜನತಾ ಪಕ್ಷ ಅದರ ಜೊತೆಗೆ ಮೈತ್ರಿ ಮಾಡ್ಕೊಂಡಿರ್ತಕ್ಕಂಥ ಜೆ ಡಿ ಎಸ್ ಪಕ್ಷ ಮತ್ತು ಭಾರತೀಯ ಮಾತೆಯ ಭಾರತ ಮಾತೆಯ ಸಂಸ್ಕೃತಿಯನ್ನು ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ, ಭಾರತದ ಸಂಸ್ಕಾರವನ್ನು ಎತ್ತಿಹಿಡಿಯಲಿಕ್ಕೆ, ಭಾರತೀಯ ಸಂ ಸಂಪ್ರದಾಯವನ್ನು ಎತ್ತಿಹಿಡಿತಕ್ಕಂಥ ಪಕ್ಷ ನಾವು ಮಾತ್ರ. ಅದು ಈ ದೇಶದಲ್ಲಿರ್ತಕ್ಕಂಥ ಬೇರೆ ಯಾವ ಪಕ್ಷಗಳಿಂದನೂ ಸಾಧ್ಯ ಇಲ್ಲ ಅಂತ ಹೇಳಿ ಅದನ್ನು ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥದ್ದನ್ನು ಮಾಧ್ಯಮದ ಸ್ನೇಹಿತರು, ದೇಶದ ಜನ, ಈ ರಾಜ್ಯದ ಜನ, ಈ ನನ್ನ ತಾಲೂಕಿನ ಜನ ಬಹಳ ಅತ್ಯಂತ ಹತ್ತಿರದಿಂದ ಗಮನಿಸಿದ್ದಾರೆ. ಮತ್ತು ಭಾರತೀಯ ಸಂಸ್ಕೃತಿಯ ವಾರಸುದಾರರು ನಾವೇ. ಭಾರತೀಯ ಸಂಸ್ಕೃತಿಯನ್ನ ನಮ್ಮಿಂದ ಬಿಟ್ಟರೆ ಇನ್ಯಾರಿಂದನೂ ಸಂಸ್ಕೃತಿ, ಸಂಪ್ರದಾಯ, ಸಂಸ್ಕಾರವನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಬೊಬ್ಬೆ ಹೊಡಿತಕ್ಕಂಥ ಪಕ್ಷ ಇವತ್ತು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಗೌರವಾನ್ವಿತ ಸಂಸದರಿಗೆ ಅಭಿನಂದನಾ ಸಮಾರಂಭವನ್ನ ಸಮಾರಂಭವನ್ನು ಇಟ್ಕೊಂಡು ಆ ಸಮಾರಂಭದಲ್ಲಿ ಬಹಿರಂಗವಾಗಿ ಎಣ್ಣೆ ಬಾಟ್ಲುಗಳನ್ನು ವಿತರಿಸ್ತಾ ಇರ್ತಕ್ಕಂಥದ್ದು ಮತ್ತೆ ಅದಕ್ಕೆ ಸರ್ಕಾರದ ಅನುಮತಿ ಬೇಕು ಅಂತ ಅಧಿಕೃತವಾಗಿ ತಮ್ಮ ಪಕ್ಷದ ಲೆಟರ್ನಲ್ಲಿ ಕೇಳಿರ್ತಕ್ಕಂಥದ್ದು ಸರಿನೋ ತಪ್ಪು ಅಂತಕ್ಕಂಥದ್ದನ್ನ ಆ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಬಿಜೆಪಿ ಪಕ್ಷ ಮತ್ತೆ ಜೆ ಡಿ ಎಸ್ ಪಕ್ಷದ ಮುಖಂಡರುಗಳೇ ಅದಕ್ಕೆ ಉತ್ತರಿಸಬೇಕು. ಸರಿ ಅಂತ ಅಂದ್ರೂ ಅವರೇ ಉತ್ತರಿಸಬೇಕು, ತಪ್ಪು ಅಂತ ಅಂದ್ರೂ ಅವರೇ ಉತ್ತರಿಸಬೇಕು. ಇದ್ರ ಬಗ್ಗೆ ನಾನೇನು ಹೇಳಲ್ಲ, ಜನ ಎಲ್ಲವನ್ನು ಗಮನಿಸ್ತಾ ಇದ್ದಾರೆ. ಆದ್ರೆ ಈ ಕೆಲಸವನ್ನೇನಾದರೂ ನಾನು ನನ್ನ ಪಕ್ಷದವರು ಈಚೆ ಇಡೀ ರಾಜ್ಯದಲ್ಲಿ ಯಾವುದೇ ಒಂದು ಮೂಲೆಯಲ್ಲಿ ಮಾತನಾಡಿದ್ರೆ ಇವತ್ತು ಯಾವ ಮಟ್ಟದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು, ಜೆ ಡಿ ಎಸ್ ಪಕ್ಷದ ಮುಖಂಡರು ಮಾತನಾಡ್ತಾ ಇದ್ದರು ಅನ್ನೋದನ್ನ ನೀವೇ ಮಾಧ್ಯಮದ ಸ್ನೇಹಿತರು ಗಮನಿಸಬೇಕು. ಅದು ನೆಲಮಂಗಲದಲ್ಲಾಗ್ಲಿ ಹೊರಗಡೆ ಆಗ್ಲಿ, ಅದನ್ನೇನಾದ್ರೂ ನಾವು ಮಾಡಿದ್ದಿದ್ರೆ ಕಾಂಗ್ರೆಸ್ ಪಕ್ಷದವರು ಅಥವಾ ಬೇರೆ ಯಾರು ಒಂದು ಸಂಘಟನೆಗಳು ಮಾಡಿದ್ರೆ ಇವತ್ತೆಲ್ಲ ಬಿಜೆಪಿ ಪಕ್ಷದ ರಾಜ್ಯ ಮಟ್ಟದ ಮುಖಂಡರಿಂದ ಹಿಡಿದು ರಾಷ್ಟ್ರ ಮಟ್ಟದ ಮುಖಂಡರಿಂದ ಹಿಡಿದು ಎಲ್ಲರೂ ಸಹ ಬೀದಿಗಿಳಿದು ಹೋರಾಟ ಮಾಡಲಿಕ್ಕೆ ಬರ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದ ನಾಯಕರು ಇದಕ್ಕೆ ಉತ್ತರವನ್ನ ಸರಿನೋ ತಪ್ಪು ಅಂತ ಅವರೇ ಹೇಳ್ಬೇಕು.
ಸ್ಥಳೀಯವಾಗೂ ಸಹ ಯಾರು ಕಾರ್ಯಕ್ರಮ ಆಯೋಜನೆ ಮಾಡಿ ಯಾರು ಆ ಬಿಯರ್ ಬಾಟ್ಲನ್ನು ಹಂಚಿದ್ದಾರೆ, ಅದರ ಉದ್ದೇಶ ಏನಿತ್ತು, ಇದು ಸರಿನೋ ತಪ್ಪು ಅಂತಕ್ಕಂಥದ್ದನ್ನ ಮಾಧ್ಯಮದ ಸ್ನೇಹಿತರು ಅವ್ರು ಮಾಡಿರ್ತಕ್ಕಂಥದ್ದನ್ನ ತಾವೇ ತೋರಿಸಿದ್ದೀರಿ. ಅವ್ರು ಮಾಡಿರ್ತಕ್ಕಂಥದ್ದು ಸರಿನೋ ತಪ್ಪು ಅಂತಕ್ಕಂಥದ್ದನ್ನ ನೀವೇ ಅವರನ್ನ ಪ್ರಶ್ನೆ ಮಾಡಬೇಕು. ಇದಕ್ಕೆ ನಾನು ಉತ್ತರ ಏನು ಹೇಳಲ್ಲ.